Hi students, welcome to Anu Educational Channel. 9ನೇ ತರಗತಿ ಗಣಿತ ಭಾಗ 1, ಅಧ್ಯಾಯ 2, ಬಹುಪದೋಕ್ತಿಗಳು. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 2.3ರ 1ರಿಂದ 3ನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಈ ವಿಡಿಯೋದಲ್ಲಿ ನಾವು ಪ್ರಶ್ನೆ ನಂಬರ್ 4ರಲ್ಲಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಪ್ರಶ್ನೆ ನಂಬರ್ 4, ಅಪವರ್ತಿಸಿ. ಮೊದಲನೇ ಪ್ರಶ್ನೆ 12x² − 7x + 1. ಈಗ ನಾವು ಈ ಬಹುಪದೋಕ್ತಿಯನ್ನು ಅಪವರ್ತಿಸೋಣ. ಇಲ್ಲಿ 12x² − 7x + 1. ಇಲ್ಲಿ ಈ ಬಹುಪದೋಕ್ತಿಯು ax² + bx + c ರೂಪದಲ್ಲಿದೆ. ಈಗ ಇಲ್ಲಿ ನಾವು ಮಧ್ಯದಲ್ಲಿರುವ bx ಅಂದರೆ ಬಿ ಪದವನ್ನು ಅಪವರ್ತಿಸಬೇಕು. ಇಲ್ಲಿ ಮೈನಸ್ ಏಳು ಎಕ್ಸ್ ಅನ್ನು ನಾವು ಎರಡು ಭಾಗಗಳನ್ನಾಗಿ ಮಾಡಿ ಬರೆಯಬೇಕಾಗಿದೆ. ಇಲ್ಲಿ ನಾವು ಸಿ ಮತ್ತು ಎ ಅನ್ನು ಗುಣಿಸಿದಾಗ 1 ಗುಣಿಸು 12 12 ಬಂದಿದೆ. ಗುಣಿಸಿದಾಗ 12 ಮತ್ತು ಕೂಡಿಸಿದಾಗ ಮೈನಸ್ ಏಳು ಎಕ್ಸ್ ಬರುವಂತೆ ನಾವು ಮೈನಸ್ ಏಳು ಎಕ್ಸ್ ಅನ್ನು ವಿಭಾಗಿಸಿ ಬರೆಯಬೇಕು. ಇಲ್ಲಿ ಮೂರು ನಾಲ್ಕಲೆ 12, ಗುಣಿಸಿದಾಗ 12 ಬಂದಿದೆ. ಮೈನಸ್ ಮೂರು ಎಕ್ಸ್ ಪ್ಲಸ್ ನಾಲ್ಕು ಎಕ್ಸ್, ಈ ಎರಡು ಸಂಖ್ಯೆಗಳನ್ನು ಕೂಡಿಸಿದಾಗ ಏಳು ಎಕ್ಸ್ ಬರುತ್ತದೆ. ಆದ್ದರಿಂದ ನಾವು 4 ಮತ್ತು 3ನ್ನು ತೆಗೆದುಕೊಂಡಿದ್ದೇವೆ. 12x² ಹಾಗೆ ಇರಲಿ. ಮೈನಸ್ ಏಳು ಎಕ್ಸ್ ಇರುವ ಜಾಗದಲ್ಲಿ ಮೈನಸ್ ನಾಲ್ಕು ಎಕ್ಸ್ ಮೈನಸ್ ಮೂರು ಎಕ್ಸ್ ಪ್ಲಸ್ 1 ಎಂದು ನಾವು ತೆಗೆದುಕೊಂಡಿದ್ದೇವೆ. ಸಿಗೆ ಸಿ ಬೆಲೆ ಪ್ಲಸ್ 1. ಈಗ ಈ ಎರಡು ಸಂಖ್ಯೆಗಳಿಂದ 12x² − 4x, ಈ ಎರಡು ಸಂಖ್ಯೆಗಳನ್ನು ಮತ್ತು ಈ ಎರಡು ಸಂಖ್ಯೆಗಳನ್ನು ನಾವು ಒಂದುಗೂಡಿಸೋಣ. ಈಗ ಈ ಎರಡು ಸಂಖ್ಯೆಗಳಿಂದ ನಾಲ್ಕು ಎಕ್ಸ್ ಅನ್ನು ಹೊರತೆಗೆಯಲಾಗಿದೆ. ಈಗ ನಾಲ್ಕು ಎಕ್ಸ್ ಅನ್ನು ನಾವು 12x² ಅಲ್ಲಿ ಹೊರತೆಗೆದಾಗ ಇಲ್ಲಿ ಉಳಿದಿರುವುದು ನಾಲ್ಕು ಮೂರಲೆ 12. ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ, ಒಂದು ಎಕ್ಸ್ ಅನ್ನು ನಾವು ತೆಗೆದುಕೊಂಡಿದ್ದೇವೆ, ಇನ್ನೊಂದು ಎಕ್ಸ್ ಉಳಿದಿದೆ, ಆದ್ದರಿಂದ ಮೂರು ಎಕ್ಸ್ ಎಂದು ಬರೆಯಲಾಗಿದೆ. ಮೈನಸ್ ನಾಲ್ಕು ಎಕ್ಸ್ ಒಂದ್ಲೆ ನಾಲ್ಕು ಎಕ್ಸ್, ಇಲ್ಲಿ ನಾಲ್ಕು ಎಕ್ಸ್ ಅನ್ನು ಪೂರ್ಣವಾಗಿ ತೆಗೆಯಲಾಗಿದೆ, ಆದ್ದರಿಂದ ಮೈನಸ್ 1 ಎಂದು ತೆಗೆದುಕೊಂಡಿದ್ದೇವೆ. ಮೈನಸ್ ಇಲ್ಲಿ ಮೂರು ಎಕ್ಸ್ ಪ್ಲಸ್ 1, ಈ ಎರಡು ಸಂಖ್ಯೆಗಳಲ್ಲಿ ನಾವು ಕಾಮನ್ ಆಗಿ ಯಾವುದೇ ಪದವನ್ನು ತೆಗೆಯಲು ಸಾಧ್ಯವಿಲ್ಲ, ಆದ್ದರಿಂದ ಒಂದನ್ನು ತೆಗೆದಿದ್ದೇವೆ, ಮೈನಸ್ 1. ಇಲ್ಲಿ ಮೂರು ಎಕ್ಸ್ ಪ್ಲಸ್ 1, ಇಲ್ಲಿ ಒಂದನ್ನು ತೆಗೆದಿದ್ದರಿಂದ ಮೂರು ಎಕ್ಸ್ ಹಾಗೆ ಉಳಿದಿದೆ. ಇಲ್ಲಿ ಚಿಹ್ನೆಯನ್ನು ನಾವು ಬದಲಾಯಿಸಬೇಕು. ಇಲ್ಲಿ ನಾವು ಮೂರು ಎಕ್ಸ್ನ ನಂತರ ಪ್ಲಸ್ ಚಿಹ್ನೆಯನ್ನು ಉಪಯೋಗಿಸಿದಾಗ ಇಲ್ಲಿ ಮೈನಸ್ ಎಂದು ಆಗುತ್ತದೆ. ಮಧ್ಯದಲ್ಲಿ ನಾವು ಪ್ಲಸ್ ಬರುವಂತೆ ಇಲ್ಲಿ ಮೈನಸ್ ಮತ್ತು ಮೈನಸ್ ಚಿಹ್ನೆಗಳನ್ನು ತೆಗೆದುಕೊಂಡಿದ್ದೇವೆ. ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಗಿದೆ. ಇಲ್ಲಿ ಒಂದು ಉಳಿದಿದೆ, ಒಂದು ಒಂದ್ಲೆ ಒಂದು. ಈಗ ಮೂರು ಎಕ್ಸ್ ಮೈನಸ್ ಒಂದು, ಮೂರು ಎಕ್ಸ್ ಮೈನಸ್ ಒಂದು, ಈ ಎರಡು ಪದಗಳಿಂದ ಒಂದು ಪದವನ್ನು ಹೊರತೆಗೆದಿದ್ದೇವೆ, ಮೂರು ಎಕ್ಸ್ ಮೈನಸ್ ಒಂದು. ಈಗ ಉಳಿದಿರುವ ಪದಗಳನ್ನು ಬರೆಯೋಣ. ನಾಲ್ಕು ಎಕ್ಸ್ ಮೈನಸ್ ಒಂದು, ಇಲ್ಲಿ ಈ ಪದ ಉಳಿದಿದೆ, ಈ ಪದವನ್ನು ನಾಲ್ಕು ಎಕ್ಸ್ ಮೈನಸ್ ಒಂದು ಎಂದು ಬರೆದಿದ್ದೇವೆ. ಆದ್ದರಿಂದ ಇಲ್ಲಿ ಅಪವರ್ತಿಸಿದಾಗ ಬಂದಿರುವಂತಹ ಅಪವರ್ತನಗಳು ಮೂರು ಎಕ್ಸ್ ಮೈನಸ್ ಒಂದು ಮತ್ತು ನಾಲ್ಕು ಎಕ್ಸ್ ಮೈನಸ್ ಒಂದು. ಪ್ರಶ್ನೆ ನಂಬರ್ 2, ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಏಳು ಎಕ್ಸ್ ಪ್ಲಸ್ ಮೂರು. ಇಲ್ಲೂ ಕೂಡ ನಾವು ಮೊದಲಿನ ಲೆಕ್ಕದಂತೆ ಏಳು ಎಕ್ಸ್ ಅನ್ನು ವಿಭಾಗಿಸಿ ಬರೆಯಬೇಕು.
ಈಗ ಮೂರೆರಡ್ಲೆ ಆರು ಬಂದಿದೆ. ಇಲ್ಲಿ ಸಿ ಮತ್ತು ಎ ಅನ್ನು ಗುಣಿಸಿದಾಗ 6 ಬಂದಿದೆ. ಈಗ ಇಲ್ಲಿ ಗುಣಿಸಿದಾಗ 6, ಕೂಡಿಸಿದಾಗ 7x ಬರುವಂತೆ ನಾವು 7x ಅನ್ನು ವಿಭಾಗಿಸಿ ಬರೆಯಬೇಕು. ಆರು ಒಂದ್ಲೆ ಆರು ಆಗಿದೆ. 6 ಪ್ಲಸ್ 1 ಕೂಡ 7. ಆದ್ದರಿಂದ 6x ಮತ್ತು ಎಕ್ಸ್ ಎಂದು ನಾವು ತೆಗೆದುಕೊಳ್ಳೋಣ. 2x² plus 7x ಇರುವ ಜಾಗದಲ್ಲಿ 6x plus X plus 3ಕ್ಕೆ 3 ಹಾಗೆ ಇರಲಿ. ಈಗ ನಾವು ಮೊದಲನೇ ಎರಡು ಪದ ಮತ್ತು ಕೊನೆಯ ಎರಡು ಪದಗಳನ್ನು ತೆಗೆದುಕೊಳ್ಳೋಣ. ಮೊದಲನೇ ಎರಡು ಪದದಿಂದ 2x ಅನ್ನು ನಾವು ಹೊರತೆಗೆದಿದ್ದೇವೆ. 2x ಸ್ಕ್ವೇರ್ನಲ್ಲಿ ನಾವು 2x ತೆಗೆದಾಗ ಎಕ್ಸ್ ಮಾತ್ರ ಉಳಿದಿದೆ. ಪ್ಲಸ್ ಇಲ್ಲಿ 2x ಇದೆ. 2x ಮೂರ್ಲೆ 6x ಆಗುತ್ತದೆ. ಇಲ್ಲಿ ಎಕ್ಸ್ ಅನ್ನು ಹೊರತೆಗೆಯಲಾಗಿದೆ. ಎರಡು ಮೂರ್ಲೆ ಆರು, ಎಕ್ಸ್ ಪ್ಲಸ್ 3 ಬಂದಿದೆ. ಈಗ ಎಕ್ಸ್ ಪ್ಲಸ್ 3 ಉಳಿಯಿತು. ಇಲ್ಲಿ ಈ ಎರಡು ಸಂಖ್ಯೆಗಳಿಂದ ನಾವು ಕಾಮನ್ ಆಗಿ ಯಾವುದೇ ಪದವನ್ನು ತೆಗೆಯಲು ಸಾಧ್ಯವಿಲ್ಲ. ಆದ್ದರಿಂದ 1 ಎಂದು ತೆಗೆದುಕೊಂಡಿದ್ದೇವೆ. 1 ಗುಣಿಸು ಎಕ್ಸ್ ಮತ್ತು ಪ್ಲಸ್ ಹಾಗೆ ಇರಲಿ, 1 ಗುಣಿಸು 3 ಎಕ್ಸ್ ಪ್ಲಸ್ 3 ಬಂದಿದೆ. ಇಲ್ಲೂ ಕೂಡ x plus 3 x plus 3. ಈ ಎರಡು ಎಕ್ಸ್ ಪ್ಲಸ್ 3 ಇಂದ ನಾವು ಒಂದು ಎಕ್ಸ್ ಪ್ಲಸ್ 3 ತೆಗೆದುಕೊಂಡಿದ್ದೇವೆ. ಉಳಿದಿರುವ ಪದಗಳು 2x plus 1, ಅವುಗಳನ್ನು ನಾವು ಬರೆಯಬೇಕು. 2x plus 1. ಆದ್ದರಿಂದ ಇಲ್ಲಿ ಬಂದಿರುವಂತಹ ಅಪವರ್ತನಗಳು ಎಕ್ಸ್ ಪ್ಲಸ್ 3 ಮತ್ತು 2x plus 1 ಆಗಿದೆ. ಪ್ರಶ್ನೆ ನಂಬರ್ 3, 6x² plus 5x plus 6. ಈಗ ನಾವು ಇಲ್ಲಿ 5x ಅನ್ನು ವಿಭಾಗಿಸಿ ಬರೆಯಬೇಕು. ಈಗ ನಾವು ಸಿ ಮತ್ತು ಎ ಪದಗಳನ್ನು ನೋಡೋಣ. 6 ಮತ್ತು 6 ಇದೆ. ಆರು ಆರ್ಲೆ 36. ಇಲ್ಲಿ ಈಗ ನಾವು ಗುಣಿಸಿದಾಗ 36 ಮತ್ತು ಕೂಡಿಸಿದಾಗ 5x ಬರುವಂತೆ ಎರಡು ಪದಗಳನ್ನು ತೆಗೆದುಕೊಳ್ಳಬೇಕು. ಇಲ್ಲಿ ನಾವು ಪ್ಲಸ್ 9 ಮೈನಸ್ 4 ಎಂದು ಎರಡು ಪದಗಳನ್ನು ತೆಗೆದುಕೊಂಡಿದ್ದೇವೆ. ಒಂಬತ್ನಾಲ್ಕಲೆ 36 ಬರುತ್ತಿದೆ. ಮತ್ತು ಇಲ್ಲಿ ನಾವು ಕೂಡಿಸಿದಾಗ 5x ಬರಬೇಕು. ಆದ್ದರಿಂದ ಇಲ್ಲಿ 9ರಲ್ಲಿ 4ನ್ನು ಕಳೆದಾಗ, ಇಲ್ಲಿ ಚಿಹ್ನೆಗಳು ಬೇರೆ ಬೇರೆ, ಆದ್ದರಿಂದ 9ರಲ್ಲಿ ನಾವು 4ನ್ನು ಕಳೆಯುತ್ತಿದ್ದೇವೆ. 9ರಲ್ಲಿ 4ನ್ನು ಕಳೆದಾಗ 5x ಬರುತ್ತದೆ. ಆದ್ದರಿಂದ ನಾವು 9x ಮತ್ತು 4x ಅನ್ನು ತೆಗೆದುಕೊಳ್ಳೋಣ. 6x² plus 9x minus 4x plus 6. ಈಗ ನಾವು ಈ ಎರಡು ಪದಗಳಿಂದ ಕಾಮನ್ ಆಗಿ ಒಂದು ಪದವನ್ನು ತೆಗೆಯಬೇಕು. ಇಲ್ಲಿ 6x ಮತ್ತು 9x ಇದೆ. ಈ ಎರಡು ಪದಗಳಿಂದ 3x ಅನ್ನು ಹೊರತೆಗೆದಿದ್ದೇವೆ. 3x ಅನ್ನು ಹೊರತೆಗೆದಾಗ ಇಲ್ಲಿ ಮೂರು ಎರಡ್ಲೆ ಆರು, ಆದ್ದರಿಂದ 2 ಮತ್ತು ಒಂದು ಎಕ್ಸ್ ಅನ್ನು ತೆಗೆದುಕೊಂಡಿದ್ದೇವೆ. ಇನ್ನೊಂದು ಎಕ್ಸ್ ಉಳಿದಿದೆ, ಇನ್ನೊಂದು ಎಕ್ಸ್ ಅನ್ನು ಬರೆಯೋಣ. 2x plus ಇಲ್ಲಿ 3x ಇದೆ, ಮೂರು ಮೂರಲೆ ಒಂಬತ್ತು, ಎಕ್ಸ್ ಅನ್ನು ನಾವು ಬರೆದಿದ್ದೇವೆ, ಆದ್ದರಿಂದ ಪ್ಲಸ್ 3 ಹಾಗೆ ಇರಲಿ. ಈಗ 4x ಮತ್ತು 6ರಿಂದ 2ನ್ನು ತೆಗೆದುಕೊಂಡಿದ್ದೇವೆ, ಚಿಹ್ನೆ ಮೈನಸ್ ಹಾಗೆ ಇದೆ. ಈಗ 2ನ್ನು ತೆಗೆದಾಗ ಎರಡು ಎರಡ್ಲೆ ನಾಲ್ಕು, ಎಕ್ಸ್ ಉಳಿದಿದೆ, ಎಕ್ಸ್ ಅನ್ನು ಕೂಡ ಬರೆದಿದ್ದೇವೆ. ಪ್ಲಸ್ ಎರಡು ಮೂರಲೆ ಆರು, ಆದ್ದರಿಂದ ಪ್ಲಸ್ 3 ಎಂದು ತೆಗೆದುಕೊಳ್ಳಲಾಗಿದೆ. 2x plus 3, 2x plus 3, ಈ ಎರಡು ಪದಗಳಿಂದ 2x plus 3 ಅನ್ನು ಹೊರತೆಗೆದಿದ್ದೇವೆ. ಉಳಿದಿರುವ ಪದಗಳು 3x minus 2 ಆಗಿದೆ. 3x minus 2 ಎಂದು ಬರೆದಿದ್ದೇವೆ. ಈಗ ಇಲ್ಲಿ ಬಂದಿರುವಂತಹ ಅಪವರ್ತನಗಳು 2x plus 3 ಮತ್ತು 3x minus 2 ಆಗಿದೆ. ಪ್ರಶ್ನೆ ನಂಬರ್ 4, 3x square minus x minus 4. ಇಲ್ಲೂ ಕೂಡ ನಾವು 4 ಮತ್ತು 3ನ್ನು ಗುಣಿಸಬೇಕು. ನಾಲ್ಕು ಮೂರಲೆ 12. ಇಲ್ಲಿ ಒಂದು ಎಕ್ಸ್ ಇದೆ, ಅಂದರೆ ಮೈನಸ್ ಒಂದು ಎಕ್ಸ್ ಎಂದು ನಾವು ತಿಳಿದುಕೊಳ್ಳಬೇಕು. ಮೈನಸ್ ಎಕ್ಸ್ ಅನ್ನು ಮೈನಸ್ ಒಂದು ಎಕ್ಸ್ ಎಂದು ಕೂಡ ನಾವು ತಿಳಿದುಕೊಳ್ಳಬಹುದು. ಆದ್ದರಿಂದ ಇಲ್ಲಿ ಗುಣಿಸಿದಾಗ 12 ಮತ್ತು ಕೂಡಿಸಿದಾಗ ಮೈನಸ್ 1 ಬರುವಂತೆ ನಾವು ಪದಗಳನ್ನು ತೆಗೆದುಕೊಳ್ಳಬೇಕು. ಆದ್ದರಿಂದ ಇಲ್ಲಿ ನಾವು ಮೈನಸ್ 4 ಮತ್ತು 3 ಎಂದು ತೆಗೆದುಕೊಂಡಿದ್ದೇವೆ. ನಾಲ್ಕು ಮೂರಲೆ 12. ಇಲ್ಲಿ ಕೂಡಿಸಿದಾಗ ಮೈನಸ್ 4 ಮತ್ತು 3 ಇದೆ. ನಾಲ್ಕರಲ್ಲಿ ಮೂರನ್ನು ಕಳೆದಾಗ 1, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಬರುತ್ತದೆ, ಮೈನಸ್ 1. ಆದ್ದರಿಂದ ಇಲ್ಲಿ ಮೈನಸ್ ಎಕ್ಸ್ ಎಂದು ಅರ್ಥ. ಈಗ ಇಲ್ಲಿ ನಾವು ಮೈನಸ್ ಎಕ್ಸ್ ಇರುವಲ್ಲಿ ಮೈನಸ್ ನಾಲ್ಕು ಎಕ್ಸ್ ಮತ್ತು ಪ್ಲಸ್ ಮೂರು ಎಕ್ಸ್ ಅನ್ನು ಬರೆಯೋಣ. ಮೂರು ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಮೈನಸ್ ನಾಲ್ಕು. ಈಗ ಎರಡೆರಡು ಪದಗಳಿಂದ ಕಾಮನ್ ಪದಗಳನ್ನು ತೆಗೆಯೋಣ. ಮೂರು ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಕ್ಸ್ ಇದೆ. ಈ ಎರಡು ಪದಗಳಿಂದ ನಾವು ಎಕ್ಸ್ ಅನ್ನು ತೆಗೆಯಬಹುದು. ಎಕ್ಸ್ ಅನ್ನು ಹೊರತೆಗೆದಾಗ ತ್ರೀ ಎಕ್ಸ್ ಸ್ಕ್ವೇರಲ್ಲಿ ಮೂರು ಎಕ್ಸ್ ಹಾಗೆ ಉಳಿದಿದೆ. ಇಲ್ಲಿ ಒಂದು ಎಕ್ಸ್ ಇದೆ, ಇನ್ನೊಂದು ಎಕ್ಸ್ ಅನ್ನು ಬರೆದಿದ್ದೇವೆ. ಇಲ್ಲಿ 3 ಮೈನಸ್ ಇಲ್ಲಿ ಎಕ್ಸ್ ಅನ್ನು ಹೊರತೆಗೆದಿದ್ದೇವೆ, ಉಳಿದಿರುವ ಪದ 4, ನಾಲ್ಕನ್ನು ಹಾಗೆ ಬರೆಯೋಣ. ಪ್ಲಸ್ ಇಲ್ಲಿ ಮೂರು ಎಕ್ಸ್ ಮೈನಸ್ ನಾಲ್ಕು ಇದೆ. ಈ ಎರಡು ಪದಗಳಿಂದ ನಾವು ಒಂದನ್ನು ಹೊರತೆಗೆದಿದ್ದೇವೆ, ಏಕೆಂದರೆ ಇಲ್ಲಿ ಕಾಮನ್ ಆಗಿ ಯಾವುದೇ ಒಂದು ಪದವಿಲ್ಲ. ಈಗ ಒಂದು ಗುಣಿಸು ಮೂರು ಎಕ್ಸ್ ಮೂರು ಎಕ್ಸ್ ಮತ್ತು ಒಂದು ಗುಣಿಸು ನಾಲ್ಕು ನಾಲ್ಕು, ಚಿಹ್ನೆ ಮೈನಸ್ ಅನ್ನ ಹಾಗೆ ಇಡೋಣ. ಇಲ್ಲಿ ತ್ರೀ ಎಕ್ಸ್ ಮೈನಸ್ ನಾಲ್ಕು, ತ್ರೀ ಎಕ್ಸ್ ಮೈನಸ್ ನಾಲ್ಕು, ಈ ಎರಡು ತ್ರೀ ಎಕ್ಸ್ ಮೈನಸ್ ನಾಲ್ಕರಿಂದ ನಾವು ಒಂದು ತ್ರೀ ಎಕ್ಸ್ ಮೈನಸ್ ನಾಲ್ಕನ್ನು ಹೊರತೆಗೆದಿದ್ದೇವೆ. ಉಳಿದಿರುವ ಪದ ಎಕ್ಸ್ ಪ್ಲಸ್ ಒಂದು ಆಗಿದೆ, ಎಕ್ಸ್ ಪ್ಲಸ್ ಒಂದು ಎಂದು ಬರೆದಿದ್ದೇವೆ. ಆದ್ದರಿಂದ ಇಲ್ಲಿ ಬಂದಿರುವಂತಹ ಅಪವರ್ತನಗಳು ತ್ರೀ ಎಕ್ಸ್ ಮೈನಸ್ ನಾಲ್ಕು ಮತ್ತು ಎಕ್ಸ್ ಪ್ಲಸ್ ಒಂದು ಆಗಿದೆ. ಈ ವಿಡಿಯೋದಲ್ಲಿ ನಾವು 2.3 ಅಭ್ಯಾಸದ ಪ್ರಶ್ನೆ ನಂಬರ್ 4 ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ 5ನೇ ಪ್ರಶ್ನೆಯನ್ನ ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.